ಮಂಗ್ಯಾನ ಮಗನ, ಯಾವ ಮುಹೂರ್ತದಾಗ ನಿನಗೆ ಶರ್ಬತ್ ಮಾಡ್ಕೊಂಡು ಬಾ ಅಂತ ಹೇಳಿದ್ನೋ ಏನೋ, ನಿನ್ನ ಕೈಯಲ್ಲಿ ಶರ್ಬತ್ ಕುಡ್ದೀನಿ, ಹಗಲು ರಾತ್ರಿ ನೆರಳುದು ತಪ್ಪವಲ್ತು.
ಯಾಕೆ? ಏ, ಏನ್ ಹೇಳ್ತೀವ? ಬರೀ ಶರ್ಬತ್ ಕುಡಿದ್ರೆ ಹಿಂಗಾಕತ್ತೆ?
ಶರ್ಬತ್ ಮಾಡ್ಕೊಂಡು ಬಾ ಅಂದ್ರೆ ಅದ್ರಾಗ ಏನ್ ಹಾಕಿ ಮಾಡ್ಕೊಂಡ್ ಬಂದಿದ್ಲೆ?
ಅದ ನೀ ಹೊರ ಕಟ್ಟಿ ಮೇಲೆ ಕುಂತ ಸಿದ್ದೆ, ನನ್ನ ಮಗಳಿಲ್ಲಪ್ಪ, ಶರ್ಬತ್ ಕುಡಿಯಂಗಾಗೈತಿ, ಶರ್ಬತ್ ಮಾಡ್ಕೊಂಬ ಅಂದೆ. ನಾನು ಮಾವು ಬಾಯಿ ಬಿಟ್ಟು ಕೇಳೇನ ಅಂತ ಹೇಳಿ ಶರ್ಬತ್ ಮಾಡಕ್ ಅಡಿಗೆ ಮನೆಗೆ ಹೋದ್ನಪ್ಪ. ಅಡಿಗೆ ಮನೆಗೆ ಹೋಗಿ ನೋಡ್ತೀನಿ, ಶರ್ಬತ್ ಮಾಡಕ್ ನಿಂಬೆಣ್ಣೆ ಇರಲಿಲ್ಲ. ಅದೇ ಟೈಮ್ಗೆ ಟಿವಿ ಹತ್ತಿತ್ತು, ಟಿವಿಯಾಗ ಅಡ್ವರ್ಟೈಸ್ ತೋರ್ಸಕತ್ತಿದ್ರು.
ಏನಂತ?
ಬಳಸಿ ವಿಮ್ ಬಾರ್ ಸಾಬೂನು, ಇದರಲ್ಲಿ 100 ನಿಂಬೆಗಳ ಶಕ್ತಿ ಅಂತ.
ಹಾ.
ಅಡಿಗೆ ಮನ್ಯಾಗ ನೋಡ್ತೀನಿ, ಬಾಂಡೆ ತೊಳ್ಯಾಕ ನಿನ್ನ ಮಗಳ ಅದ ಸಾಬೂನೇ ಇಟ್ಟಾಳ.
ತಗೋಬಾರತ.
ಹೆಂಗಿದ್ರು ಈ ಸಬ್ಕಾರದಾಗ 100 ನಿಂಬೆಗಳ ಶಕ್ತಿ ಐತೆ ಅಂತೇಳಿ ಅದ ಸಬ್ಕಾರ ಅರ್ಧ ಕಟ್ ಮಾಡಿದೆ, ನಿನಗೆ ಶರ್ಬತ್ ಮಾಡಿ ಕೊಟ್ಟೆ.
ಅದನ್ನು ಕುಡ್ದು ನಾ ಕೆಟ್ಟೆ. ನೀನ್ ನಾವು ನೀ ತಂದು ಕೊಟ್ಟಾಗ ನನಗೆ ಅನುಮಾನ ಬಂದಿತ್ಲೆ, ಅಂದ್ರೆ ನಿನ್ನ ಮನಸ್ಸಿಗೆ ನೋವಾಗುತ್ತಂತ ಬಿಟ್ಟೆ. ನೆಳ್ಳಾಡೋದು ನಮಗೆ ತಪ್ಪವಲ್ತು. ಆ ಸಿದ್ಯಾ, ನಿನ್ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ಹೊಟ್ಟೆ ನೋವು ಹೋತ್ ನೋಡ್ಲೆ.
ಮಾವ. ಹೇ, ಅದೇನ್ ದೊಡ್ಡದ ಮಾವ, ನನ್ ಜೊತೆ ಮಾತಾಡ್ಕೊಂಡ್ ಮಾತಾಡ್ಕೊಂತ ನೀನ್ ಹೇಳ್ತೇನೆ ಶಟ್ಟದ ಹೋಗ್ಯಾಳ, ನೀನ್ ಹೊಟ್ಟೆ ಹೋಗಲ್ಲ.
ಏನ್ ಹೇಳಕತ್ತಿಲ್ಲ?
ಆ, ಅದು ಬೇರೆ ಐತಿ.
ಇರ್ಲಿ ಹೇಳ.
ಅದು ಬೇರೆ ಐತಳ.
ಇರ್ಲಿ ಹೇಳ.
ಅದು ಅತ್ತಿ ನಿನಕ್ಕಿಂತ ನನ್ನ ಮೇಲಾಗನ ಜೀವ.
ಯಾಕ?
ತಾಯಿ ಇರ್ಲಾರ್ದ ಕೂಸು ಅಂತೇಳಿ.
ಹೌದಪ್ಪ, ಪರದೇಶಿ ಮಗ ಅಂತ ನೀನು ಬಹಳ ಪ್ರೀತಿ ಮಾಡ್ತಿದ್ಲು.
ಹಂಗಂತ ನೀವು ಊರಾಗಿರ್ಲಾರ್ದಾಗ ನನ್ನ ಕರ್ಕೊಂಡು ಮಕ್ಕೋತಿದ್ಲು.
ಎದಕ್ಕ?
ಸಣ್ಣ ಕೂಸು ಹೆದರಿಗೆದ್ರಿತಂತ.
ಹಂಗಾರ ಹೇಳು ಮಂಗ್ಯಾನ ಮಗನ, ನನ್ನ ಎದಿ ಹೊಡಿಸಿದ್ದೆಲ್ಲ.
ಏ, ಅತ್ತಿ ಮಕ್ಕಳು ಮಕ್ಕೊಂಡು ಕೂಡಲೇ ಬೆಳ್ಳ ಬೆಳತನ ಚಾಲು ಮಾತುಕತಿ. ನಾ ಮಾತಾಚವ ಅತ್ತಿ ಮಾತು ಕೇಳ್ಕೊಂತ ಶಟದ ಆದ್ಲು.
ಏ ಹಳೆದೇವ್ರ, ಅಲ್ಲಿ ನೋಡು, ನನ್ನ ಮಗಳ ಹೆಂಗ ಚಿಕ್ಕೊತ್ತು ಚಿಕ್ಕೊತ್ತು ಬರಕತ್ತ.
ಹೌದಲ್ಲೋ, ಈ ಗಿಡದಿಂದ ಆ ಗಿಡಕ್ಕ, ಆ ಗಿಡದಿಂದ ಈ ಗಿಡಕ್ಕೆ ಜಿಗಿತೈತಿ. ಇದೇನ್ ನಿನಗ್ ಹುಟ್ಟೈತೆ ಏನ್ ಮಂಗ್ಯಾಕ್ ಹುಟ್ಟೈತೆ?
ಇದು ಮಂಗ್ಯ. ಮಂಗ್ಯಾಗ ಯಾಕೆ ಹುಟ್ಟುತ್ತೋ ಮಂಗ್ಯಾನ ಮಗನ, ನನಗ ಹುಟ್ಟೈತೆ.
ನಿಂದ ಮತ್ ಮೂಗು ನಿನ್ನಂಗಿಲ್ಲ ಆಕಿದು.
ಅವ್ರವನು ಹೋತಾಳಕಿ ಮೂಗಿದ್ರಂತ ಕರೆ.